ನೆಚ್ಚಿನ ಶಿಕ್ಷಕಿ ಪ್ರತಿಭಾ ವರ್ಗಾವಣೆ, ಕಣ್ಣೀರಿಟ್ಟ ಮಕ್ಕಳು ಹಾಗೂ ಪಾಲಕರು. ಪ್ಲೀಸ್ ನಮ್ಮನ್ನ ಬಿಟ್ಟು ಹೋಗಬೇಡಿ, ನಿಮ್ಮನ್ನ ನಾವು ಬಿಟ್ಟಿರಲ್ಲ, ಅಪ್ಪಿಕೊಂಡು ಕಂಬನಿಟ್ಟು ನಮ್ಮನ್ನ ಬಿಟ್ಟು ಹೋಗಬೇಡಿ ಅಂತ ಕಾಲು ಹಿಡಿದು ಹೀಗೆ ಮಕ್ಕಳು ಕಣ್ಣೀರಿಡ್ತಾ ಇದ್ದರೆ ನೆರೆದವರ ಕಣ್ಣಾಲೆಗಳು ಸಹ ಒದ್ದೆಯಾಗ್ತಾ ಇತ್ತು. ಇಷ್ಟಕ್ಕೂ ಮಕ್ಕಳ ಈ ರೋದನೆಗೆ ಕಾರಣ ಶಿಕ್ಷಕಿಯ ವರ್ಗಾವಣೆ. ತಾಲೂಕಿನ ಕೂಡ್ಗಿ ಗ್ರಾಮದ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯ ಬಹುಮುಖ ಪ್ರತಿಭೆಯ ಮಕ್ಕಳ ಅಚ್ಚುಮೆಚ್ಚಿನ ಶಿಕ್ಷಕಿ ಪ್ರತಿಭಾ ತೊರವಿ ಹಠಾತ್ ಬೇರೆ ಶಾಲೆಗೆ ವರ್ಗಾವಣೆ ಸುದ್ದಿ ತಿಳಿದು ಬೆಳಗಿನ ಪ್ರಾರ್ಥನೆ ಸಮಯ ವರ್ಗಾವಣೆ ವಿಷಯ ಮಕ್ಕಳು ಕಣ್ಣೀರಿಡಲು ಶುರು ಮಾಡಿದರು. ತಮ್ಮ ಪಾಠ ಹೇಳಿಕೊಡುವುದಷ್ಟೇ ಅಲ್ಲ, ಬದುಕು ಹೇಗೆ ಸಾಗಿಸಬೇಕು ಅಂತ ಹೃದಯ ಸ್ಪರ್ಶಿ ಪಾಠಗಳನ್ನು ಕಲಿಸಿದಂತ ಶಿಕ್ಷಕಿ ನಮ್ಮನ್ನ ಬಿಟ್ಟು ಬೇರೆ ಶಾಲೆಗೆ ಹೋಗ್ತಾ ಇದ್ದಾರೆ ಅಂದ್ರೆ ಕಲ್ಪನೆಯೇ ಮಕ್ಕಳಿಗೆ ಸಹಿಸಲು ಆಗಲಿಲ್ಲ. ಸಣ್ಣ ಪುಟ್ಟ ಮಕ್ಕಳಿಂದ ಹಿಡಿದು ಹಿರಿಯ ತರಗತಿಯ ವಿದ್ಯಾರ್ಥಿಗಳವರೆಗೂ ಕೂಡ ಕಣ್ಣೀರಿನಲ್ಲಿ ತೇಲಿದ್ರು. ತರಗತಿಗೆ ಬಂದು ತಾಯಿ ಥರ ಮುದ್ದಾಡ್ತಾ ಇದ್ದಂಥ, ತಪ್ಪು ಮಾಡಿದಾಗ ಅಳುವ ಬದಲು ತಿದ್ದಿ ಪಾಠ ಕಲಿಸ್ತಾ ಇದ್ದಂಥ ಅಕ್ಕನಂತೆ ಕಾಣ್ತಾ ಇದ್ದಂಥ ಶಿಕ್ಷಕಿಯನ್ನ ವರ್ಗಾವಣೆ ವಿಷಯ ತಿಳಿದು ಮಕ್ಕಳು ನಾವು ನಾಳೆಯಿಂದ ಶಾಲೆಗೆ ಬರುವುದಿಲ್ಲ ಅಂತ ಬ್ಯಾಗ್ ತರದೆ ಹಠ ಹಿಡಿದು ಕುಳಿತರು. ಕಳೆದ ಕೆಲವು ವರ್ಷಗಳಲ್ಲಿ ಶಾಲೆಯ ಸಾಧನೆ ಹೆಚ್ಚಿಸಲು ಮತ್ತು ಮಕ್ಕಳಲ್ಲಿ ಪಠ್ಯ ಅಧ್ಯಯನ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸತತ ನಗದು ಬಹುಮಾನ, ಜಿಲ್ಲಾ ಮಟ್ಟದವರೆಗೆ ಪ್ರತಿಭಾ ಕಾರಂಜಿ, ಕ್ರೀಡೆ ಬೆಳವಣಿಗೆಯು ಅವರದೇ ಆದಂಥ ಕಾಳಜಿ ಮಾರ್ಗದರ್ಶನ ಕಾರಣವಾಗಿತ್ತು. ಪ್ರತಿಯೊಬ್ಬ ವಿದ್ಯಾರ್ಥಿನಿಯಲ್ಲೂ ಅಡಗಿದಂಥ ಪ್ರತಿಭೆಯನ್ನ ಹೊರತಂದಿದ್ದ ಮಮತೆಯ ಶಿಕ್ಷಕಿಯ ವರ್ಗಾವಣೆ ವಿದ್ಯಾರ್ಥಿಗಳ ಬದುಕಿನಲ್ಲಿ ದೊಡ್ಡ ಶೂನ್ಯವನ್ನ ಬಿಟ್ಟಿದೆ. ವರ್ಗಾವಣೆ ವಿಚಾರ ತಿಳಿದ ಪೋಷಕರು ಶಾಲೆಗೆ ಆಗಮಿಸಿ ತಮ್ಮ ಕೃತಜ್ಞತೆಯನ್ನ ವ್ಯಕ್ತಪಡಿಸಿದರು. ನಮ್ಮ ಮಕ್ಕಳು ಅನಾಥರಂತೆ ಶಾಲೆಯಲ್ಲಿ ಉಳಿಯುವಂತಾಗಿದೆ, ಶಿಕ್ಷಕಿ ನಮ್ಮ ಹೃದಯದಲ್ಲಿ ಸದಾ ಇರ್ತಾರೆ ಅಂತ ಕಣ್ಣೀರಿಟ್ರು. ಶಿಕ್ಷಕಿ ಸ್ವತಃ ತಮ್ಮ ಕಣ್ಣೀರನ್ನ ತಡೆದು ಮಕ್ಕಳಿಗೆ ಧೈರ್ಯ ತುಂಬಿ ಹೇಳಿದ್ರು, ನಮ್ಮ ಹಾದಿಯಲ್ಲಿ ಬೇರೆಯವರಾದರೂ ಕೂಡ ನಿಮ್ಮ ಸಾಧನೆಯ ಸುದ್ದಿಗಳು ನನ್ನ ಬದುಕಿಗೆ ಆನಂದವಾಗಲಿದೆ ಅಂತ ತಿಳಿಸಿದ್ರು. ಮಕ್ಕಳು, ಪಾಲಕರು, ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಶಾಲೆಯ ಆವರಣದಲ್ಲಿ ಪ್ರತಿಭಟಿಸಿ ಬೇರೆ ಶಾಲೆಗೆ ವರ್ಗಾವಣೆ ಮಾಡಲು ಬಿಡೋದಿಲ್ಲ, ನಾಳೆಯಿಂದ ಶಾಲೆಗೆ ಬರೋದಿಲ್ಲ, ನಾವು ಸಾಮೂಹಿಕವಾಗಿ ಬೇರೆ ಶಾಲೆಗೆ ಹೋಗ್ತೇವೆ ಅಂತ ಮಕ್ಕಳು ಹಠ ಹಿಡಿದ್ರು. ಪಾಲಕರು, ಶಾಲೆಯ ಎಸ್ಡಿಎಂಸಿ ಸದಸ್ಯರು ಹಾಗೂ ಗ್ರಾಮದ ಮುಖಂಡರು ಸೇರಿಕೊಂಡು ಇಲಾಖೆಯ ಅಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿ ನೀವು ಶಾಲೆಗೆ ತಕ್ಷಣ ಬರಬೇಕು, ಅಲ್ಲಿಯವರೆಗೆ ಮಕ್ಕಳು ಪಾಲಕರು ಶಾಲಾ ಆವರಣದಲ್ಲಿ ಖಂಡಿಸಿ ಕುಳಿತರು. ಇನ್ನು ಮಧ್ಯಾಹ್ನದ ವೇಳೆಗೆ ಶಿಕ್ಷಣ ಇಲಾಖೆಯ ಶಿಕ್ಷಣ ಸಂಯೋಜಕ ಪುರೋಹಿತ್ ಆಗಮಿಸಿ ವರ್ಗಾವಣೆ ಆನ್ಲೈನ್ ಪ್ರಕ್ರಿಯೆಯಾಗಿದ್ದು, ವರ್ಗಾವಣೆ ಕಡ್ಡಾಯವಾಗಿದ್ದು ವಿಷಯ ತಿಳಿಸಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಪ್ರಯತ್ನಿಸಲಾಗುವುದು ಅಂತ ಹೇಳಿ ಮಕ್ಕಳು ಹಾಗೂ ಪಾಲಕರಿಗೆ ಮನವರಿಕೆಯನ್ನ ಮಾಡಿದರು. ಮಕ್ಕಳು ಪಾಲಕರು ಬೇರೆ ಶಿಕ್ಷಕರನ್ನ ವರ್ಗಾಯಿಸಿ ತೊಂದರೆ ಇಲ್ಲ, ಪ್ರತಿಭಾ ಟೀಚರ್ ನಮಗೆ ಬೇಕಂತ ಕಣ್ಣೀರಿನೊಂದಿಗೆ ಹಠ ಹಿಡಿದು ಕುಳಿತರು. ಮಕ್ಕಳ ಈ ಅಳಲು ಕಂಡು ಸೇರಿದ ಪಾಲಕರು, ನೆರೆದ ಗ್ರಾಮಸ್ಥರು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಕಣ್ಣಾಲೆಗಳು ತೇವವಾಗಿದ್ದವು.
ನಮ್ಮನ್ನ ಬಿಟ್ಟು ಹೋಗ್ಬೇಡ್ರಿ.
ಈಗ ನೋಡ, ಅಲ್ಲಿ ಹೋಗ್ಬೇಕು, ಹೋಗಲಾರ ಈಗ ಹೋಗಬೇಕು ನಾವು ಈಗ. ಆದ್ರ ನೋಡು, ಅಲ್ಲಿ ಹೋಗಿಂದ ಯಾವ್ದು ಏನು ಅಂತ ಹೇಳಿ ಹೇಳ್ತೀನಿ ನಿಮಗ.
ಬರ್ರಿ.
ಎಲ್ಲ ಚರ್ಚೆ ನಡೆದ.
ಅಪ್ಪಿ, ನೀವು ಹೊರಗೆ ನಮ್ಮ ಅತ್ತೆಯವ್ರದ್ದು ಬರ್ಕೋರಿ, ಹೆಸರು ಹೇಳಿ ಹೇಳಿ ಬರ್ಕೊಂಡ್ರಿ. ನಿಮ್ದಕ್ಕ ಎಲ್ಲಾರು ಯಾರು ಹೇಳಿ. ಒಳಗ್ ಬರ್ರಿ, ಒಳಗ್ ಬರ್ರಿ, ಒಳಗ್ ಒಳಗ್ ನಡ್ರಿ, ಒಳಗ್ ನಡ್ರಿ, ಒಳಗ್ ನಡ್ರಿ. ಏ ಕಾಕ.